Akbar ಮತ್ತು ಬೀರ್ಬಲ್ ಕತೆಗಳಿಗೆ ಸ್ವಾಗತ. ಈ ದಿನದ ಕತೆ ಬೀರ್ಬಲ್ನಿಂದ ತೋಟಗಾರನಿಗೆ ಸಹಾಯ. ಒಂದು ದಿನ ಅಕ್ಬರನು ತೋಟದಲ್ಲಿ ಮಣ್ಣಿನಿಂದ ಹೊರಬಂದ ಬಂಡೆಯ ಮೇಲೆ ಎಡವಿ ಬಿದ್ದನು. ಅಲ್ಲಿದ್ದ ಕಾವಲುಗಾರರು ಮತ್ತು ಆಸ್ಥಾನಿಕರು ಅವನನ್ನು ನೋಡಿ ನಕ್ಕರು. ಇದರಿಂದ ಮುಜುಗರ ಅನುಭವಿಸಿದನು ಅಕ್ಬರ್. ತೋಟಗಾರನನ್ನು ಬಂಧಿಸಿ ಗಲ್ಲಿಗೇರಿಸಲು ಆದೇಶಿಸಿದನು. ನಂತರ ಬೀರ್ಬಲ್ ಘಟನೆಯ ಬಗ್ಗೆ ತಿಳಿದುಕೊಂಡು ಸೆರೆಮನೆಯಲ್ಲಿ ಬಡ ತೋಟಗಾರನನ್ನು ಭೇಟಿ ಮಾಡಿದನು. ತೋಟಗಾರನ ಕಿವಿಯಲ್ಲಿ ಏನೋ ಹೇಳಿದನು. ಮರುದಿನ ಮರಣದಂಡನೆಗೆ ಮುನ್ನ ತೋಟಗಾರನಿಗೆ ಅವನ ಕೊನೆಯ ಆಸೆಯನ್ನು ಕೇಳಲಾಯಿತು. ಅವನು ರಾಜನನ್ನು ನೋಡಬೇಕೆಂದು ಹೇಳಿದನು. ಅವನ ಆಸೆ ಈಡೇರಿತು. ಅವನು ಅಕ್ಬರನ ಆಸ್ಥಾನವನ್ನು ತಲುಪಿದಾಗ ಅವನು ಅಕ್ಬರನ ಬಳಿಗೆ ನಡೆದು ಅವನ ಕಾಲುಗಳ ಮೇಲೆ ಉಗುಳಿದನು. ಆಸ್ಥಾನಿಕರು ಉಸಿರುಗಟ್ಟಿದರು. ಇದು ಏನು ಅಸಂಬದ್ಧ! ಕೋಪಗೊಂಡ ಅಕ್ಬರ್ ಗುಡುಗಿದನು. ಬೀರ್ಬಲ್ ಮಧ್ಯಪ್ರವೇಶಿಸಿದ. ಜಹಾಂಪನಾ, ನೀವು ಅವನನ್ನು ಗಲ್ಲಿಗೇರಿಸಲು ಮೂರ್ಖ ಕಾರಣವನ್ನು ಬಳಸಿದ್ದೀರಾ ಮತ್ತು ನಿಮ್ಮ ನಿರ್ಧಾರವನ್ನು ಜನರು ಟೀಕಿಸಬಹುದು ಎಂದು ನಿಷ್ಠಾವಂತ ತೋಟಗಾರನು ಈ ಕೆಲಸವನ್ನು ಮಾಡಬೇಕಾಯಿತು. ಆದ್ದರಿಂದ ಅವನನ್ನು ಗಲ್ಲಿಗೇರಿಸಲು ನಿಮಗೆ ನಿಖರವಾದ ಕಾರಣವನ್ನು ಆತ ನೀಡಿದ್ದಾನೆ ಎಂದು ಹೇಳಿದನು. ಅಕ್ಬರನು ಉದ್ದೇಶವನ್ನು ಅರ್ಥ ಮಾಡಿಕೊಂಡು ತೋಟಗಾರನನ್ನು ಕ್ಷಮಿಸಿ ಬಿಟ್ಟು ಕಳುಹಿ ಕಳುಹಿಸಿದನು. ನೀತಿ: ಪರಾನುಭೂತಿ ಅನ್ಯಾಯದ ಕ್ರಮಗಳನ್ನು ತಡೆಯುತ್ತದೆ. ಧನ್ಯವಾದಗಳು.